Kamsa ಯಾರಿಗ್ ಗೊತ್ತಿಲ್ಲ? ಅವನೊಬ್ಬ ಮಲ್ಲವಿದ್ಯಾ ಪ್ರವೀಣ, ಅಪ್ರತಿಮ ಶೂರ, ತನ್ನ ಸ್ವಂತ ತಂದೆ ತಾಯಿನ ಜೈಲಿಗಟ್ಟಿದಂತಹ ಕ್ರೂರಿ, ಒಡಹುಟ್ಟಿದ ತಂಗಿಯ ಹಸುಗೂಸುಗಳನ್ನ ದಯಾ ದಾಕ್ಷಿಣ್ಯ ಇಲ್ಲದೆ ಕೊಲ್ತಾ ಇದ್ದಂತಹ ರಾಕ್ಷಸ. ಅಂತಹ ಬಲಾಢ್ಯ kamsa ಕೇವಲ ಹನ್ನೊಂದು ವರ್ಷದ ಬಾಲಕ Krishna ನಿಂದ ಹತನಾಗ್ತಾನೆ. ಇದು ಹೇಗ್ ಸಾಧ್ಯ ಆಯ್ತು? ಹಾಗೆ ನೋಡಕ್ ಹೋದ್ರೆ kamsaನ ಅಪಾರ ದೇಹ ಶಕ್ತಿಯ ಮುಂದೆ Krishna ನ ದೇಹ ಶಕ್ತಿ ಹುಲ್ಲು ಕಡ್ಡಿಗಿಂತ ಕಮ್ಮಿ. Krishna ಅವನನ್ನ ಯುದ್ಧಕ್ಕೆ ಆಹ್ವಾನಿಸಿದಾಗ kamsa ಅನ್ಕೋತಾನೆ, ಇವನನ್ನ ಒಂದೇ ಏಟಿಗೆ ಸೋಲಿಸ್ಬಿಡ್ತೀನಿ ಅಂತ. ಆದ್ರೆ ಕೊನೆಗೆ Krishna ನ ಕೈಯಲ್ಲೇ ಅವನು ಹತನಾಗಿ ಹೋಗ್ತಾನೆ. ಇದೆಲ್ಲ ಹೇಗ್ ಸಾಧ್ಯ ಆಗತ್ತೆ? kamsaನಲ್ಲಿ ಅಪಾರವಾದ ಶಕ್ತಿ ಇತ್ತು ನಿಜ, ಆದ್ರೆ ಅವನ ಒಳಗೆ ಭೀತಿ ಇತ್ತು, ಹತಾಶೆ ಇತ್ತು, ಗೊಂದಲ ಇತ್ತು. ಆದ್ರೆ Krishna ನ ಒಳಗಡೆ ಶಾಂತಿ ಇತ್ತು, ಚಾಲಾಕಿತನ ಇತ್ತು, ಚತುರತೆ ಇತ್ತು, ಎಲ್ಲಕ್ಕಿಂತ ಹೆಚ್ಚಾಗಿ ಆತ್ಮವಿಶ್ವಾಸ ಇತ್ತು. ಸಮರ ಕಲೆ ಅವನಿಗೆ ಗೊತ್ತಿತ್ತು, ಸಮಯ ಸ್ಫೂರ್ತಿ ಕೂಡ ಅವನಿಗಿತ್ತು. Krishna ನ ಅಂತಃಶಕ್ತಿ ಬಲಾಢ್ಯ ರಾಕ್ಷಸನನ್ನ ಸೋಲಿಸ್ಬಿಡ್ತು. ಅದೇ ತರಹ ನಮ್ಮೊಳಗಿನ ಅಂತಃಶಕ್ತಿ ನಮ್ಮ ಹೊರಗಿನ ಯಾವುದೇ ಸವಾಲನ್ನ ಮಣಿಸುತ್ತೆ. ಒಳಗೆ ಶಕ್ತಿ ಇದ್ರೆ ಹೊರಗೆ ನೆಮ್ಮದಿ ಇರುತ್ತೆ.
Indus five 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 D T M T. Pure, strong, super bonding.
Indus ಒಳಗೆ, ನೆಮ್ಮದಿ ಹೊರಗೆ.